ನಾನು ಮುಂಚೆ ಇಲ್ಲಿ ಬರ್ ನಮಗೆ ನಮ್ಮ ಪಕ್ಕದ ಮನೆಯವ್ರು ಹೇಳ್ತಾ ಇದ್ರು, ಬಾ ಅಲ್ಗೆ ಒಂದ್ಸಲ ಒಂದ್ಸಲ ಬನ್ನಿ ಅಂತ ಹೇಳ್ತಾ ಇದ್ರು. ನಾನು ಕೇರ್ಲೆಸ್ ಮಾಡ್ತಿದ್ದೆ, ಎಲ್ಲೋದ್ರೂ ಅಷ್ಟೇ ಅಕ್ಕ, ನಂಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಅಂತಿದ್ದೆ. ಅವಕ್ಕನ ಫೋರ್ಸ್ ಮಾಡಿರೋದಕ್ಕೆ ನಾನು ಇಲ್ಲಿಗೆ ಬಂದಿದ್ದು. ನಾನು ಬಂದು ಒಂದು ಎರಡು ದಿನದಲ್ಲಿ ವಾಮಿಟು ಎಲ್ಲ ವಾಮಿಟ್ ಎಲ್ಲ ಸ್ಟಾರ್ಟ್ ಆಗೋಯ್ತು.
ಮೈಕ್ ಹತ್ರ ಇಟ್ಕೊ.
ನನಗೆ ಬರೋದೇ ಬೇಡಪ್ಪ, ಮೂರನೇ ದಿನದಲ್ಲಿ ನಾನು ಬರೋದೇ ಇಲ್ಲ, ಇಷ್ಟೊಂದು ಸ್ಟ್ರೆಸ್ ಆಗ್ತೈತಲ್ಲ ಬಾಡಿಗೆ, ಬರೋದೇ ಬೇಡ ಅಂತ ಯೋಚನೆ ಮಾಡ್ತಿದ್ದೆ. ಹಂಗೂ ಒಂದು ಮನಸ್ಸು ಹೋಗೋಣ, ಇವತ್ತೂ ಮತ್ತೆ ಹಂಗೆ ಆದರೆ ಹೋಗೋದೇ ಬೇಡ ಅಂತ ಅಂದ್ಕೊಂಡು ಬಂದೆ. ಅದೇನೋ ದೇವ್ರ ದಯೆ ಅಂತಾರಲ್ಲ, ಅದೇನೋ ಅನಿಸುತ್ತೆ. ಆವತ್ತಿಂದ ಇದುವರೆಗೂ ನನಗೇನು ಆ ಥರ ಆಗಲಿಲ್ಲ. ತುಂಬ ಹೆಲ್ತಿಯಾಗಿದ್ದೀನಿ. ಅಂದರೆ ಮನೇಲಿ ಗಂಡ ಹೆಂಡತಿ ಸಣ್ಣ ಪುಟ್ಟ ಜಗಳ ಮಾಡ್ತಾನೆ ಇರ್ತೀವಿ. ದೊಡ್ಡ ವಿಷಯ ಅಂತ ಅಲ್ಲ, ಚಿಕ್ಕ ಚಿಕ್ಕ ವಿಷಯಕ್ಕೆ ಜಗಳ ಆಗ್ತಾ ಇತ್ತು. ಈಗ ಆ ಥರ ಏನೂ ಇಲ್ಲ. ಸೋಂಬೇರಿತನ ಅನ್ನೋದು ಹೊಂಟೋಗೈತೆ. ಮುಂಚೆ ಆರು ಗಂಟೆ ಏಳು ಗಂಟೆ ಹಿಂಗೆ ಎದ್ದೇಳ್ತಿದ್ವಿ, ಈಗ ಆ ಥರ ಇಲ್ಲ. ನಾಲ್ಕೂವರೆ ಅಂದರೆ ನಾಲ್ಕು ಗಂಟೆ ನಾಲ್ಕೂವರೆ ಅಷ್ಟೊತ್ತಿಗೆಲ್ಲ ಎಚ್ಚರ ಆಗಿಬಿಡುತ್ತೆ. ಎಲ್ಲ ಕೆಲಸ ಮಾಡಿಕೊಂಡು ಎಲ್ಲ ಆರಾಮಾಗಿರ್ಬೋದು. ನಾನು ಹೇಳೋದಿಷ್ಟೇ, ಎಲ್ಲರೂ ಬನ್ನಿ, ನಿಮ್ಗೆ ಟೈಮ್ ಇರಲ್ಲ, ಟೈಮ್ ಮಾಡಿಕೊಂಡು ಬಂದು ಕ್ರಿಯಾಯೋಗ ಕಲೀರಿ ಅಂತ ಹೇಳ್ತಾ ಇದ್ದೀನಿ.
ಆಮೇಲೆ ಗಂಡ ಹೆಂಡತಿಗೆ ಒಳ್ಳೆ ಗಂಡ ಹೆಂಡತಿ ತಪ್ಪಸ ಕಲಿಬೇಕು, ಕಲಿಬಾರ್ದ?
ಕಲಿಬೇಕು.
ಯಾಕೆ ಹೇಳು?
ಚ
ಬಾಂಡಿಂಗ್ ಚೆನ್ನಾಗ್ತದೆ, ಹೇಳೋದನ್ನ ಎಲ್ಲ.
ಎಲ್ಲರೂ ಕಲೀರಿ, ಎಲ್ಲ ಚೆನ್ನಾಗಾಗುತ್ತೆ.
ದಂಪತಿಗಳು ದಂಪತಿಗಳು.
ದಂಪತಿಗಳು ಇಬ್ಬರು ಬರಲಿ, ಇಬ್ಬರು ಸಪೋರ್ಟಿವ್ ಆಗಿದ್ರೇ ಏನಾದರೂ ಮುಂದೆ ಆಗ್ ಮುಂದೆ ಬರೋಕ್ಕಾಗೋದು ಜೀವನದಲ್ಲಿ ಅಷ್ಟೇ.